ರಾಜಾಸೀಟು ಬಳಿ ನಿರ್ಮಾಣ ಹಂತದಲ್ಲಿರುವ ಅಕ್ರಮ ಕಟ್ಟಡವೊಂದರ ಬಗ್ಗೆ ಬುಧವಾರದ ನಗರಸಭಾ ಕಲಾಪದಲ್ಲಿ ಆಮೀನ್ ಮೊಹಸಿನ್ ಪ್ರಶ್ನಿಸಿದರು. 2022ರಲ್ಲಿ ಲೈಸೆನ್ಸ್ ಪಡೆದಿರುವ ಈ ಕಟ್ಟಡ ರಸ್ತೆಯಂಚಿನಲ್ಲೇ ನಿರ್ಮಾಣವಾಗುತ್ತಿದ್ದು, ಪ್ರಾಚ್ಯ ವಸ್ತು ಇಲಾಖೆಯ ನಿಯಮಗಳನ್ನೇ ಗಾಳಿಗೆ ತೂರಿರುವ ಬಗ್ಗೆ ಪ್ರಸ್ತಾಪಿಸಿದ ಆಮೀನ್ ಮೊಹಸಿನ್, ಮಾಜಿ ಅಧ್ಯಕ್ಷ ನಂದಕುಮಾರ್ ಅವರ ಕಟ್ಟಡವನ್ನು ನೆಲಸಮ ಮಾಡಿದ್ದನ್ನು ಉಲ್ಲೇಖಿಸಿದರು. ಸಂಸದರೇ ಈ ಕಟ್ಟಡವನ್ನು ತೆರವುಗೊಳಿಸಲು ಆದೇಶಿಸಿದ್ದಾರೆ ಎಂದು ಹೇಳಿದ ಮಹೇಶ್ ಜೈನಿ, ಕೂಡಲೇ ಕ್ರಮ ಕೈಗೊಳ್ಳಿ ಎಂದು ಆಯುಕ್ತರಿಗೆ ಸೂಚಿಸಿದ್ದರು. ನಿಯಮ ಉಲ್ಲಂಘಿಸಿದ್ದರೆ ತೆರವುಗೊಳಿಸುತ್ತೇವೆ ಎಂದು ಕಮಿಷನರ್ ಭರವಸೆ ನೀಡಿದರು. ಬಡವರಿಗೊಂದು ಶ್ರೀಮಂತರಿಗೊಂದು ಕಾನೂನು ಹೇರುವುದನ್ನು ತಕ್ಷಣ ನಿಲ್ಲಿಸಿ ಎಂದು ಆಮೀನ್ ಮೊಹಸಿನ್ ಹೇಳಿದರು. ಇದೇ ಸಂದರ್ಭ ಗಾಂಧಿ ಮೈದಾನದ ಮುಂಭಾಗ ನಿರ್ಮಾಣವಾಗುತ್ತಿರುವ ನಾರ್ವೆ ಹೋಟೆಲ್ ಸಮುಚ್ಚಯದಲ್ಲೂ ಕಾನೂನು ಉಲ್ಲಂಘನೆಯಾಗಿರುವುದನ್ನು ವಕೀಲರೇ ದೃಢಪಡಿಸಿದ್ದರು. ನಗರಸಭೆ ಯಾಕೆ ಮೌನವಾಗಿದೆ ಎಂದು ಆಮೀನ್ ಮೊಹಸಿನ್ ಪ್ರಶ್ನಿಸಿದರು. ಕೂಡಲೇ ಕಾನೂನು ಪ್ರಕಾರ ಕ್ರಮ ಕೈಗೊಳ್ಳಬೇಕೆಂದು ಅವರು ಆಗ್ರಹಿಸಿದರು.
ನಮ್ಮ MV Machayya ಅವರ ಹೆಸರಿನಲ್ಲಿ ಲೈಸೆನ್ಸ್ ಇತ್ತು. ತದನಂತರ ಅದು ಆತಿಫ್ ಅವರು ಖರೀದಿ ಮಾಡಿದರು. ಅದಾದಮೇಲೆ ಮುಬಾರಕ್ ಹುಸೇನ್ ಅಂತ ಹೇಳಿ ಒಬ್ಬರು ಖರೀದಿ ಮಾಡಿದ್ದಾರೆ. ಲೈಸೆನ್ಸ್ 2022ರಲ್ಲಿ ಆಯಿತು. ಆ 22ರಲ್ಲಿ ಆದ ಲೈಸೆನ್ಸ್ ಮೊನ್ನೆ 24ಕ್ಕೆ ಖರೀದಿ ಮಾಡಿದ್ರು. ಅವರು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ರು ಅಧ್ಯಕ್ಷರೇ. ಆದರೆ ಲೈಸೆನ್ಸ್ 21/2/2025ಕ್ಕೆ ಲೈಸೆನ್ಸ್ ಲ್ಯಾಪ್ಸ್ ಆಗಿದೆ. ಯಾವಾಗ? ಮೊನ್ನೆ ಆಯುಕ್ತರು ಸಮೇತ ಬೈಟ್ಸ್ ಕೊಟ್ಟರು. ಲ್ಯಾಪ್ಸ್ ಆದಮೇಲೆ ಎರಡು ಫ್ಲೋರ್ ಕಟ್ಟಡ ಕಟ್ಟಿದ್ದಾರೆ ಆಯುಕ್ತರು. ಈ ಅಧ್ಯಕ್ಷರು ಹೆಂಗ್ ಕಟ್ಟಿದ್ರು? ಈ 8 ತಿಂಗಳಲ್ಲಿ ಅವರು ಇಷ್ಟು ದೊಡ್ಡ ಕಟ್ಟಡ ಕಟ್ಟುವಾಗ ಅನತಿ ದೂರದಲ್ಲಿ, ಪ್ರಾಚ್ಯ ವಸ್ತು ಇಲಾಖೆ ಅನತಿ ದೂರದಲ್ಲಿ 100 ಮೀಟರ್ಸ್ ಅಲ್ಲಿ ಯಾವುದೇ ಕನ್ಸ್ಟ್ರಕ್ಷನ್ ಪ್ರಾಹಿಬಿಷನ್ ಇದೆ. ಆದರೂ 200 ಮೀಟರ್ ಕಳೆದ ನಂತರ ರಿಸ್ಟ್ರಿಕ್ಷನ್ ಇದೆ. ಆದರೆ ಇಲ್ಲಿ ಮೂರು ಫ್ಲೋರ್ಗೆ ಅವರು ಅನುಮತಿಗೆ ಇಲ್ಲಿ ಪರ್ಮಿಷನ್ ಕೊಟ್ಟಿದ್ದಾರೆ. ಮೂರು ಫ್ಲೋರ್, ಗ್ರೌಂಡ್, ಬೇಸ್ ಮತ್ತೆ ಫಸ್ಟ್ ಫ್ಲೋರ್ ಕೊಟ್ಟಿದ್ದಾರೆ. ಅದಕ್ಕೆ ನಗರಸಭೆಯಿಂದ ಪರ್ಮಿಷನ್ ಅನ್ನು ಕೂಡ ಕೊಟ್ಟಿದ್ದಾರೆ. ಎರಡನೇದು ಅಧ್ಯಕ್ಷರೇ, ನಿಮಗೆ ಗೊತ್ತು, ಶ್ರೀ ನಂದಕುಮಾರ್ ಅವರು ಕನ್ಸ್ಟ್ರಕ್ಷನ್ ವಿತೌಟ್ ಪರ್ಮಿಷನ್ ಅನ್ನ, ಪ್ರಾಚ್ಯ ವಸ್ತು ಇಲಾಖೆಯ ಪರ್ಮಿಷನ್ ಇಲ್ಲದೆ ಅವರು ಕನ್ಸ್ಟ್ರಕ್ಷನ್ ಮಾಡಿದ್ರು ಅಂತೇಳಿ ಹೈಕೋರ್ಟ್ ಏನು ಮಾಡ್ತು? ಡಿಮಾಲಿಷನ್ ಮಾಡಲಿಕ್ಕೆ ಮಾಡಿದ್ರು. ಆದರೆ ಇವ್ರ ಹತ್ರ ನಾನು ನಗರಸಭೆಯಲ್ಲಿ ಪ್ರಾಚ್ಯ ವಸ್ತು ಇಲಾಖೆಯ ಪರ್ಮಿಷನ್ ಇದೆಯಾ ಅಂತ ಕೇಳುವಾಗ ಇವ್ರ ಹತ್ರ ಪ್ರಾಚ್ಯ ವಸ್ತು ಇಲಾಖೆಯಿಂದ ತೆಗೆದಿರುವ ಪರ್ಮಿಷನ್ ಲೆಟರ್ ಇಲ್ಲ. ಇವ್ರು ಹೇಳ್ತಾರೆ ನಮಗೆ ಸಂಬಂಧ ಇಲ್ಲ ಅಂತ. ಅದು ಹೇಗೆ ಸಂಬಂಧ ಇಲ್ಲದೆ ಆಗೋದು? ಪ್ರತಿಯೊಂದಕ್ಕೂ ನಾವು ಮೊನ್ನೆ ಒಂದು 2 ವರ್ಷ ಹಿಂದೆ ಯಾರೋ ಒಬ್ಬ ಕಲಾವಿದ ಒಂದು ಮನೆ ಕಟ್ಟುದ ಅಂತೇಳಿ JCB ಮಾಡಿ ಬಂದಿಲ್ವಾ? ಪ್ರಾಚ್ಯ ವಸ್ತು ಇಲಾಖೆಯ ಅನತಿ ದೂರದಲ್ಲಿರುವ ಕಟ್ಟಡ ಮೂರು ಫ್ಲೋರ್ ಹೆಂಗ್ ಕಟ್ತಾರೆ? ಆ ಪರ್ಮಿಷನ್ ಇಲ್ಲದೆ, ಅವರ ಪ್ರಾಚ್ಯ ವಸ್ತು ಇಲಾಖೆಯ ಪರ್ಮಿಷನ್ ಇಲ್ಲದೆ ಹೇಗೆ ಪರ್ಮಿಷನ್ ಕೊಟ್ಟರು ಅಧ್ಯಕ್ಷರೇ? ಈಗ ಲ್ಯಾಪ್ಸ್ ಆಗಿದೆ. ಈಗ ಅನಧಿಕೃತ ಕಟ್ಟಿದ ಬಿಲ್ಡಿಂಗ್ ಅನ್ನ ಏನ್ ಮಾಡ್ತೀರಿ? ಏನ್ ಮಾಡ್ತೀರಿ? ಇದು ಶೆಡ್ ಬಿಡಿ, ಇಷ್ಟು ದೊಡ್ಡ ಕಮರ್ಷಿಯಲ್ ಸೆಂಟರ್ ಆಫ್ the ಸಿಟಿಯಲ್ಲಿ ನಡೀತಾ ಇದೆ. ಇದನ್ನೇ ತಡೆ ಹಿಡೀಲಿಕ್ಕೆ ಆಗೋದಿಲ್ಲ ಅಂತ, ತಡೆ ಹಿಡಿಯಕ್ಕೆ ಆಗೋದಿಲ್ಲ.
ಇದು ಎಂಕ್ವೈರಿ ಅಲ್ಲ, ಇದ್ರ ವಿಚಾರದಲ್ಲಿ ಆಯ್ತು ನಮಗೆ ಸಂಜಯ್ ನಿನ್ನೆ ಮಾಹಿತಿ ಕೊಟ್ಟಿದ್ದಾರೆ.
ಏನಾಯ್ತು? ಕೆಲಸ ನಿಲ್ಲಿಸ್ಲಿ.
ಅಲ್ಲ, ಮತ್ತೆ ಯಾವುದು ಮಧ್ಯದಲ್ಲಿ
ಇಲ್ಲ, ಅದಕ್ಕೆ ಬಿಡಬಾರ್ದು.
ಈಗ ಪರ್ಮಿಷನ್ ಯಾವುದೇ ಕಾರಣಕ್ಕೂ ಅದಕ್ಕೆ ಇನ್ನು ಪರ್ಮಿಷನ್ ಕೊಡಬಾರ್ದು. ಅದು ಓಪನ್ ಮಾಡ್ಲಿಕ್ಕೆ ಬರೋ ಪ್ರಾಚ್ಯ ವಸ್ತು ಇಲಾಖೆ ಪರ್ಮಿಷನ್ ಇಲ್ಲದೆ ಹೆಂಗ್ ಕೊಡ್ತೀರಿ ನೀವು?
ನಮ್ಮ MP ಅವರು ವಿಸಿಟ್ ಮಾಡಿ ಅದನ್ನ ನಿಲ್ಲಿಸ್ಬೇಕು ಹೇಳಿದ್ದಾರೆ, ನೋಟಿಸ್ ಮಾಡಿ.
ಮತ್ತೆ ಹೆಂಗ್ ಕೊಟ್ರಿ? ಈಗ ರಾತ್ರೋರಾತ್ರಿ ಎಲ್ಲ ನಡೆಯುತ್ತೆ.
ಸ್ಟಾಪ್ ಮಾಡಿಸಿ ಅದನ್ನ.
ಇಷ್ಟೆಲ್ಲ ಚರ್ಚೆ ಆದ್ರೂ ಕೂಡ ಪುನಃ ನೀವು ಈ ರೀತಿ ಪರ್ಮಿಷನ್ ಕೊಡ್ತಾ ಹೋದ್ರೆ ಹೇಗೆ?
ಏನ್ ಕಮಿಷನರೇ, ನೀವು ನಿಮ್ಮ ಕೆಲಸ, ನಿಮ್ಮ ಅಧಿಕಾರಿಗಳು ಏನ್ ಮಾಡ್ತಿದ್ದಾರೆ?
ಆ?
ನಮಗೆ ಇಲ್ಲಿ ಏನು
ಈಗ ಆಗಿ ಹೋಗಿದ್ನ ಹೊಡೆಯೋದ್ಕಿಂತ ಈಗ ಆಗ್ತಿರೋದ್ ನಮ್ ನಿಲ್ಸೋದು.
ಅದು
ಅದ್ ನಾವು ನಿಲ್ಸಿ ಕಮಿಷನರ್ ಅದನ್ನ.
ಅದರಲ್ಲಿ ಮೂರು ಭಾಗಗಳಲ್ಲಿ ರಸ್ತೆ ಇದೆ, ಮೂರು ಭಾಗಗಳಲ್ಲಿ ನಗರಸಭೆ ರಸ್ತೆ ಎಲ್ಲ ಎನ್ಕ್ರೋಚ್ ಆಗಿದೆ. ತಡೆಗೋಡೆ ಮಾಡಬೇಕು ಅಂತ ನಮ್ಮ JCB ಹಾಕಿ ಮಣ್ಣು ಹೊಡೆದಾಗ ತಡೆಗೋಡೆ ಮಾಡಬೇಕು ಅಂತ ಪರ್ಮಿಷನ್ ಕೊಟ್ರಿ.
ಇಲ್ಲೆಲ್ಲ ಹೋದ್ರು, ನೀವು ಒಬ್ಬನೇ.
ತಡೆಗೋಡೆ ಆದ್ಮೇಲೆ ಎಷ್ಟು ವೈಲೇಷನ್ ಆಗಿದೆ ಅಂತ ಯಾರು ಕೂಡ ಪರಿಶೀಲನೆ ಮಾಡಿಲ್ಲ. ತಡೆಗೋಡೆ ಯಾರ ಜಾಗದಲ್ಲಿ ಮಾಡಿದ್ದಾರೆ? ನಮ್ಮ ಜಾಗದಲ್ಲಿ ಮಾಡಿದ್ದಾರೆ. ಸೆಟ್ ಬ್ಯಾಕ್ ಬಿಟ್ಟು ಅವ್ರ ಜಾಗದಲ್ಲಿ ಮಾಡಿದ್ದಾರೆ? ಮಾಡಿಲ್ಲ. ಭೂಮಿಯಿಂದ 30 ಫೀಟ್ ಮಾತ್ರ ಅವರಿಗೆ ಪರ್ಮಿಷನ್ ಇದ್ದು, ಈಗ ಎರಡು ಫ್ಲೋರ್ 30 ಫೀಟ್ ಫ್ಲೋರ್ಗಿಂತ ಮೇಲೆ ಹೋಗಿದೆ, ಮೂರನೇ ಫ್ಲೋರ್ ಕಟ್ಟಕ್ ಹೋಗಿದ್ದಾರೆ.
ನಮ್ಮ ಮೈನ್ ಪೈಪ್ ಲೈನ್ ಹೋಗ್ತದೆ. ಅದನ್ನ ನಿಲ್ಸಿ ಕಮಿಷನರ್.
ಅದಂಗೆ ಆಗ್ತದೆ?
ಅಲ್ಲ, ನಿಲ್ಸಿ ಅದನ್ನ. ಯಾಕೆಂದ್ರೆ ಅದ್ ನೋಡೋದು ಕಣ್ಣಿಗೆ ಕಾಣುವಂತದ್ದು ಅದು.
ಅಲ್ಲ, ಯಾಕೆ ಕಮಿಷನರ್ ಮಾರಿ ತಲೆ ಬಿಸಿ
ಅಲ್ಲ, ಇದನ್ನ ಈಗ ಲೈಸೆನ್ಸ್ ಲ್ಯಾಪ್ಸ್ ಆಗಿ ಲೈಸೆನ್ಸ್ ನ ಹೇಗೆ ರಿನ್ಯೂ ಮಾಡೋದು?
ಕ್ಲಿಯರ್ ಇದ್ದೀನಿ ನಾನು.
ಯಾಕೆ ರಿನ್ಯೂವಲ್ ಮಾಡಿ ಕೊಟ್ರಿ?
ಆ ಬಿಲ್ಡಿಂಗ್ ವಿಷಯದಲ್ಲೂ ಕ್ಲಿಯರ್ ಇದ್ದೀನಿ, ಶೆಡ್ ವಿಷಯದಲ್ಲೂ ಕ್ಲಿಯರ್ ಇದ್ದೀನಿ ನಾನು.
ಮತ್ತೆ ಯಾವುದಕ್ಕೂ ಮಾತಾಡ್ತಾ ಇಲ್ಲ. ಯಾಕೆ ಮಾತಾಡ್ತಾ ಇಲ್ಲ?
ಮಾತಾಡ್ತಿಲ್ಲ ಸರ್.
ನೋಡಿ, ಈ ವಿಷಯ ಹಾಗೆ ಆಗಿದೆ.
ಇನ್ನೊಂದು ಸರ್,
ಮಾತಾಡಿ ಮಾತಾಡಿ.
ಈಗ ಅವ್ರು ಹೇಳ್ತಿದಾರಲ್ಲ ಪ್ರಾಚೀನ ವಸ್ತು ಇದಕ್ಕೆ ಅದು ನಮ್ಮ ಹತ್ರ ಪರ್ಮಿಷನ್ ನಮ್ಮ ಹತ್ರ ಕೇಳಿದ್ರು, ನಮ್ಮ ಇಂಜಿನಿಯರ್ ಇಲ್ಲ ಅಂತ ಹೇಳಿದ್ರು.
ನೀವು ಹಿಂಗ್ ಸುಮ್ಮನೆ ಕೂತ್ರೆ ಅವಮಾನ.
ಅದು ಇಲ್ಲದ್ರು ಅವ್ರು ಕೊಡೋದು ಅವ್ರು ತಗೊಳ್ಳೋದು, ನಮ್ಮ ಹತ್ರ ಎಲ್ಲಿ ಬರುತ್ತೆ? ಬರಲ್ಲ. ಇನ್ನೊಂದು ಸೆಟ್ ಬ್ಯಾಕ್ ಬಿಟ್ಟಿಲ್ಲ ಅಂತ ಹೇಳಿದ್ರು, ರೋಡ್ ಮಾರ್ಜಿನ್ ಬಿಟ್ಟೆ ಅವ್ರಿಗೆ ನಾವು ಇದು ಕಟ್ಸಿದ್ದು ಯಾವುದು ಮಳೆಗಾಲದಲ್ಲಿ ಇದು ಬಿದ್ದಾಗ.
ತಡೆ ತಡೆಗೋಡೆ ರಿಟರ್ನಿಂಗ್
ಇನ್ನೊಂದು ಪರ್ಮಿಷನ್ ಇದ್ದೇ ಅವ್ರು ಕಟ್ಟಿದ್ದು. ಈ ಕಟ್ಟಿದ ಕಟ್ಟುವಾಗ ಈ ಕಟ್ಟಿದ ಮೇಲೆ ಗೊತ್ತಾದ್ರು ವೈಲೇಷನ್ ಆಗಿದೆ ಇಲ್ವಾ ಅಂತ. ಅದೀಗ ನನಗೆ ನಿನ್ನೆ ಮಾಹಿತಿ ಬಂದಿದ್ದು, ನಾವು ಅದನ್ನ ಹೇಳಿದ್ದೀನಿ ಇಂಜಿನಿಯರಿಗೆ ಆಗಲೇ, ಇಂಜಿನಿಯರ್ ಹೋಗಿ ಮೆಜರ್ಮೆಂಟ್ ಮಾಡ್ತಾರೆ, ಅದೇನು ವೈಲೇಷನ್ ಇದೆ ತೆಗಿತೀವಿ. ಆಗಲೇ ಹೇಳಿದ್ರಿ ಇದು ತೆಗೆದ್ರೆ ಹತ್ತು ಇರತ್ತಾರೆ. ಮಡಿಕೇರಿಯಲ್ಲಿರುವ ಸಾಧಾರಣ ಎಲ್ಲ ಬಿಲ್ಡಿಂಗು ವೈಲೇಷನ್ ಆಗಿದೆ.
ವೈಲೇಷನ್ 107.
ಆಗ ಎಲ್ಲ 107 ಕೊಡ್ತಾರೆ, ಇದಕ್ಕೆ ಮಾತ್ರ 107 ಬೇಡ, ಇದಕ್ಕೆ ಮಾತ್ರ ಹಂಗೆ ಮಾಡಿ ಹಿಂಗೆ ಮಾಡಿ ಅಂದಾಗ ಸುಮ್ಮನೆ ಕೂರ್ದು ಏನು ಮಾಡ್ತೀರಾ?
ಆರ್ಕಿಯಾಲಜಿಕ್ ಡಿಪಾರ್ಟ್ಮೆಂಟ್ ಅದು ಪರ್ಮಿಷನ್ ಬೇಕಲ್ಲ, ಬಾಕಿ
ಈ ಸುಮ್ಮನೆ ಕೂತ್ಕೊಳ್ದು ಏನು ಮಾಡ್ತೀರಾ? 107 ಎಲ್ಲದಕ್ಕೂ ಬೇಕು.
ಆರ್ಕಿಯಾಲಜಿ ಪರ್ಮಿಷನ್
ನಗರಸಭೆ ಒಳಗೆ ಬರುವಂತದ್ದು
ಇದಕ್ಕಾದ್ರೆ 107 ಬೇಡವಾ?
ಬೇಡವಾ?
ನಾನು ಹೆಂಗೆ ಸುಮ್ಮನೆ ಕೂತ್ಕೊಳ್ಳೋದಿರೋದು?
ಆಯ್ತ್ರಿ. ನಾವು ಇಲ್ಲಿ ನಗರಸಭೆಯ ನಮ್ಮ ವ್ಯಾಪ್ತಿಯಲ್ಲೇ ಕಟ್ಟುವಾಗ ಪ್ರಾಚ್ಯ ಅವರು ನಮಗೆ ನೋಟಿಸ್ ಮಾಡಿ FIR ಮಾಡಿದ್ದಾರೆ.
ಎಸ್ ಮಾಡಿ, ಅದು ಮಾಡಿರ್ತಾರೆ ಸರ್.
ಎಲ್ಲಿ ಮಾಡಿದ್ದಾರೆ? ತಗೊಳ್ಳಿ ನೀವು ಮಾಹಿತಿ.
ನಾವೀಗ ಪ್ರಾಚೀನ ವಸ್ತುದು
ನಮಗೆ ಈಗ ಬೇರೆ ಒಂದು ಮನೆ ಕಟ್ಟುವಾಗ ನಾವು ಅವರಿಗೆ ಏನ್ ನೋಟಿಸ್ ಕೊಡ್ತೀವಿ?
ಆದರೆ ಒಂದು ಅಲ್ಲ,
ಒಂದ್ ನಿಮಿಷ, ನಾವು
ಡಿಪಾರ್ಟ್ಮೆಂಟ್ ನನಗೆ ಯಾಕೆ ಕೇಳಲ್ಲ?
ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ನಗರಸಭೆಗೆ ಸಂಬಂಧ ಇಲ್ಲ. ನಾವು ನಮ್ಮ ನಮ್ಮ ಜಾಗದಲ್ಲಿ ಬಿಲ್ಡಿಂಗ್ ತಗೊಳ್ಬೇಕಾದ್ರೆ ನೀವು ಆರ್ಕಿಯಾಲಜಿಯಿಂದ NOC ತನ್ನಿ ಅಂತ ನಾವು ಕೇಳಲಿಕ್ಕಿಲ್ಲ.
ಯಾಕಿಲ್ಲ ಸರ್? ನೀವು ಸರ್ ಇಲ್ಲಿ ಹೋಮ್ ಸ್ಟೇ ಮಾಡುವಾಗ ಪೊಲೀಸ್ ಪರ್ಮಿಷನ್ ಯಾಕೆ ಕೇಳ್ತೀರಿ?
ನಂದಕುಮಾರ್ ಆಗಿದೆ ಸ್ಪಷ್ಟ, ನಾನು ಹೇಳ್ತೀನಿ. ನಂದಕುಮಾರ್ ಅವರು ಇದೇ ತರ ಮಾಡಿದ್ದು. ಆದ್ರೆ ಅದು ಪಬ್ಲಿಕ್ ಲಿಟಿಗೇಷನ್ ಹೋಗಿದ್ದು, ಆರ್ಕಿಯಾಲಜಿಕಲ್ ಅಂದ್ರೆ ಒಳಗಿದೆ ಕೊಟ್ಟಿದ್ದಾರೆ ಅಂತೇಳಿ ಹಾಗೆ ಆಗಿದೆ ಸರ್.
ಯಾಕೆ ಕೇಳ್ತೀರಿ? ಯಾಕೆ ಕೇಳ್ತೀರಿ ಪೊಲೀಸ್ ಪರ್ಮಿಷನ್?
ಇಲ್ಲ ಇಲ್ಲ, ಈಗ ಅಲ್ಲಲ್ಲ, ಈಗ ಯಾವ್ದು ಆರ್ಕಾಲಜಿಕ್ ಡಿಪಾರ್ಟ್ಮೆಂಟ್ ಇಂದ ಪರ್ಮಿಷನ್ ಬೇಕು ಅಂತೇಳಿ ಇಲ್ಲ ಮೂಡೋದಿಲ್ಲ, ತಗೊಳ್ಳೋದಿಲ್ಲ ಅಂತ ಹೇಳ್ತಾರೆ.
ನೀವು ಹೋಮ್ ಸ್ಟೇ ಮಾಡುವಾಗ ನಾನು ಮಾತಾಡ್ಕೊಂಡು ಮುಗಿಸ್ಕೊಂಡ್ಬರ್ತೀನಿ.
ಯಾವ್ದೊಂದು ನಮ್ಮ ಫ್ರೆಂಡ್ ಒಂದು ಬಿಲ್ಡಿಂಗ್ ಇದ್ದಾಗ ಅವ್ರು ಆರ್ಕಾಲಜಿಕ್ ತಗೊಳ್ಳೋದಿದ್ರೆ ಇದಕ್ಕೆ ತಗೊಳ್ಳೋದಿಲ್ಲ ಅಂತ.
ಅದು ನಗರಸಭೆಗೆ ಯಾಕೆ ಬೇಡ?
ನನ್ನ
ಈಗ
ತಗೊಳ್ಳೋದಿಲ್ಲ ಅಂತ ಮೂಡಕ್ಕೆ
ಅಲ್ಲ,
ಕ್ಲಿಯರ್ ಮಾಡಿ
ಬರೋದಿಲ್ಲ, ಬೇರೆ ತಗೊಳ್ಳೋದಿಲ್ಲ ಪ್ರವೀಣಿದು.
ನನ್ನ ಮಾಹಿತಿ ಪ್ರಕಾರ ರಮೇಶ್ ಅವರೇ, ನನ್ನ ಮಾಹಿತಿ ಪ್ರಕಾರ ಆ ರಾಜ ಸ್ವೀಟ್ ಗುಂಬಜ್ ಇದಲ್ಲ, ಅಲ್ಲಿ
ಕ್ಲಿಯರ್ ಕೊಡಿ ಅದು.
ಅಲ್ಲಿಂದ 100.
ತನಕ ಆರ್ಕಾಲಜಿ ಬರ್ತದೆ.
ಅಲ್ಲ ಅಲ್ಲ, ಅಲ್ಲಿ ರಾಜ ಸ್ವೀಟೇ ಅಲ್ಲಿಂದ 100 ಮೀಟರ್.
ಅಲ್ಲಿ ಮೇಲೆ ಒಳಗಡೆ ಒಳಗಡೆ
ಈಗ
ಅಲ್ಲಿಂದ 100, ಒಂದೇ ನಿಮಿಷ, ಒಂದೇ ನಿಮಿಷ,
ಗೇಟಿಂದ ಬರೋದಿಲ್ಲ.
ಅಲ್ಲ, ಅಲ್ಲಿ ತನಕ ಬರ್ತದೆ. ಆದ್ರೆ ಇದು ಆರ್ಕಾಲಜಿ ಡಿಪಾರ್ಟ್ಮೆಂಟ್ ಅಲ್ಲ, ನಮ್ಮ ನಗರಸಭೆಯಿಂದನೇ ಈ ಬಿಲ್ಡಿಂಗ್ ನೋಡೋತ್ತಿಗೆ ಅದು ಹೊರಗಡೆ ಬಂದಿದೆ. ನಮ್ಮ ನಗರಸಭೆಯಿಂದ ಅಬ್ಜೆಕ್ಷನ್ ಹಾಕ್ಬೇಕು, ವೈಲೇಷನ್ ಆಗಿದೆ ಅದು.
ವೈಲೇಷನ್ ಇದೆ. ಈಗ ಅಲ್ಲಿ ನಿಮಗೆ
ಆರ್ಕಿಯಾಲಜಿ ಅವರೇ
ಅಲ್ಲ, ಅದನ್ನು ನೋಡಿ ಸ್ಟಾಪ್ ಮಾಡಿಸಿ ನಾಳೆನೆ ಮಾಡಿ.
ಈ ಎವಿ ಶಾಲೆ ಹಿಂದ್ಗಡೆ, ಎವಿ ಶಾಲೆ ಹಿಂದ್ಗಡೆ ಮನೆ ಕಟ್ತಾರೆ.
ರಮೇಶ್ ಅಣ್ಣ, ಆರ್ಕಿಯಾಲಜಿ ಪರ್ಮಿಷನ್ ಬೇಕ್ರಿ, ಇಲ್ಲ ತಗೊಳ್ಳೋದಿಲ್ಲ ಮೂಡದಲ್ಲಿ.
ಮನೆ ಕಟ್ಟೋರಿಗೆ ಯಾರಿಗೂ ಕೂಡ ನಗರಸಭೆಯಿಂದ
ಎಲ್ಲ ಕೇಳ್ತಾರೆ
ಅಲ್ಲ, ಅಲ್ಲಿ ಬರೋದು ಇಲ್ಲಿ ಬರೋದಿಲ್ಲ,
ಎವಿ ಶಾಲೆ ಹಿಂದ್ಗಡೆ
ನಗರಸಭೆ
ಅಲ್ಲಿ ತಗೊಳ್ಳೋದು ಇಲ್ಲಿ ಬರೋದಿಲ್ಲ ಅಲ್ಲ.
ಗದ್ದಿಗೆಲ್ಲ ಹೇಳ್ತಾ ಇರೋದು, ಎವಿ ಶಾಲೆ ಹಿಂದ್ಗಡೆ ಮನೆ ಕಟ್ಟಲಿಕ್ಕೆ ಹೋಗುವಾಗ ಪ್ರತಿಯೊಬ್ಬರ ಹತ್ರ ಆರ್ಕಿಯಾಲಜಿ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಲೆಟರ್ ಕೇಳಿದಾರಲ್ಲ, ಹೆಂಗ್ ಕೇಳಿದ್ರು?
ಹೌದೌದು,
ಹಾಂ, ಟಾಮ್ ಇದು ಹೌದು, ಗದ್ದಿಗೆ
ಹೆಂಗ್ ಕೇಳಿದ್ರು?
100 ಮೀಟರ್ಸ್.
ಆ ಮನೆ ಕಟ್ಟೋನಿಗೆ ಬೇಕು, ಕೋಟಿ ರೂಪಾಯಿ ಹಣ
ಬಂದಿದ್ದಾರೆ,
ಕೇಳಿ ಕೇಳಿ ಕೇಳಿ, ಅಲ್ಲ ಅಲ್ಲ, ಕೇಳಿದ್ಯಾರ ನಗರಸಭೆಯಿಂದ ಕೇಳಿದ್ಯಾ?
ಹಾಕಿ ಸಂಕೀರ್ಣ ಕಟ್ಟೋನಿಗೆ ಬೇಡ. ಎಂತ ತಾರತಮ್ಯ ನಗರಸಭೆಯಿಂದ ಸರ್?
ಪರ್ಮಿಷನ್ ಕೊಡೋದಿಲ್ಲ.
ಹೌದಾ?
ಯಾರಿಗೂ ಪರ್ಮಿಷನ್ ಕೊಟ್ಟಿಲ್ಲ,
ತುಳುವೆಲ್ಲ ಮಾಡಿ ರೀಸೆಂಟ್.
ಯಾರು ಕೊಟ್ಟಿದ್ದು? ಯಾರು ಕೊಟ್ಟಿದ್ದು
ಮೂಡ ಗೇಟ್
ಯಾರು ಕಟ್ತಾರೆ ಕಟ್ಟಿ.
ಇಂಜಿನಿಯರ್?
ಈಗ ಆಲ್ರೆಡಿ ಅಲ್ಲಿ ಮೇಲೆ
ಯಾರು ಕೇಳಿದ್ದು?
ಮೂಡ ಗೇಟ್
ಕಟ್ಟೋರ್ನ ಸ್ಟಾಪ್ ಮಾಡಿಸಿದ್ದಾರೆ, ಸಿಮೆಂಟ್ ಆಗದೆ ಸಾಧನೆ ಮಾಡದೆ ಆ ಪಕ್ಕದಲ್ಲಿ ಬಿಲ್ಡಿಂಗ್.
ಯಾರಪ್ಪ ಕೇಳಿದ್ದು ಆರ್ಕಿಯಾಲಜಿ ಪರ್ಮಿಷನ್?
ಇಲ್ಲ, ಅಮೀನ್ ಅವ್ರು ಹೇಳ್ತಿರೋದು ಸತ್ಯ. ಯಾಕಂದ್ರೆ ಪರ್ಮಿಷನ್ ಕೇಳ್ತಾರೆ, ಆರ್ಕಿಯಾಲಜಿ ಅವ್ರು ಕೇಳ್ತಾರೆ,
ಮೂಡ ಮೂಡ ಮೂಡ
ಅಲ್ಲ ಅಲ್ಲ ಅಲ್ಲ,
ಕೇಳಿದ್ದಾರೆ.
ಅಲ್ಲ, ನಾವು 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 ಕೇಳಿದ್ವಲ್ಲ,
ನಗರಸಭೆಯಿಂದ ಕೇಳಿ.
ನಗರಸಭೆ ಕೇಳಿದೆ ನಾನು. ಯಾಕಂದ್ರೆ ನಾನು ಆ ಬೆಳಿಗ್ಗೆ ಒಂದು ವಿಚಾರ ಹೇಳಿದೆ, ಆ ವಿಚಾರದಲ್ಲಿ ನಾನು ಆ ಬಿಲ್ಡಿಂಗ್ ಪರ್ಮಿಷನ್ ಇಲ್ಲಿ ಕೊಡಬೇಕಾದ್ರೆ ಅದು ತಂದ ಮೇಲೆ ನಮಗೆ ಕೊಟ್ಟಿರೋದು.
ಮತ್ತೆ ಅದು ಪರ್ಮಿಷನ್ ಇಲ್ಲದೆ ಎಲ್ಲಿಯೂ ಮಾಡಿಲ್ಲ. ಅದೇ ಹಾಗೆ ಬಡವರ ಮನೆ ಕಟ್ಟುವಾಗ ದೊಡ್ಡ ದೊಡ್ಡ ನಿಮ್ಮ ಕಾನೂನೆಲ್ಲ ಹೊರಗೆ ಬರುತ್ತೆ, ಇಲ್ಲೇ ಮಾತ್ರ ಅವರಿಗೆ ಬಹಳ ಈಸಿಯಾಗಿ ಕಟ್ಟಲಿಕ್ಕೆ ಇಲ್ಲಿ ಯಾಕೆ ಕೇಳಬೇಕು ಅಂತ ಹೇಳ್ತೀರಾ? ಅದೇ ಇದೇ ಏನಾಗ್ತದೆ, ನಿಮಗೆ ಬಹಳ ಇನ್ಫ್ಲೂಯೆನ್ಸ್ ಬಂದಾಗ ಏನಾದ್ರೂ ಒಂದು ಲಾಭ ಇದ್ದಾಗ ಇಂಥದೆಲ್ಲ ನಡೆದು ಬಿಡುತ್ತೆ.
ಮತ್ತೆ ಅವ್ರಿಗೆ
ಅದಕ್ಕೆಲ್ಲ ಅವಕಾಶ ಮಾಡಿಕೊಡಬಾರದು, ಇದನ್ನ ಕೂಡಲೇ ನಿಲ್ಲಿಸಬೇಕು, ಅದನ್ನ ತಡೆ ಹಿಡಿಬೇಕು.
ಓಕೆ,
ಮತ್ತೆ ಅದೇ ರೀತಿಯಲ್ಲಿ ಅಧ್ಯಕ್ಷರು ಇನ್ನೊಂದು, ಅದೇ ರೀತಿಯಲ್ಲಿ ಗಾಂಧಿ ಮೈದಾನದ ಮುಂದಿರುವ ಬಿಲ್ಡಿಂಗ್,
ಹೌದಾ?
ಅದನ್ನ ಆ ಬಿಲ್ಡಿಂಗಿನ ಪರವಾನಿಗೆ ಈಗಾಗಲೇ 2 ವರ್ಷ ಕಳೆದು 3ನೇ ವರ್ಷಕ್ಕೆ ಲೈಸೆನ್ಸ್ ಅನ್ನು ರಿನ್ಯೂವಲ್ ಮಾಡಿಸಿದ್ದಾರೆ. ರಿನ್ಯೂವಲ್ ಮಾಡುವಾಗ ಆಯ್ತರೆ, ರಿನ್ಯೂವಲ್ ಮಾಡಿದಾಗ ನೀವು ರಿನ್ಯೂವಲ್ ಮಾಡಿಕೊಟ್ಟಿದ್ದೀರಿ ಗಾಂಧಿ ಮೈದಾನದ ಮುಂದ್ಗಡೆ ಬಿಲ್ಡಿಂಗ್.
ಯಾವ ಸರ್
ಅದು ಮಾಡಿದಾಗ ಆಲ್ರೆಡಿ ನಮಗೆ ಲೀಗಲ್ ಒಪಿನಿಯನ್ಗೆ ನೀವು ಕಳಿಸಿದ್ದೀರಿ. ಕಳಿಸಿದ ಮೇಲೆ ಲೀಗಲ್ ಒಪಿನಿಯನ್ ಏನು ಅಭಿಪ್ರಾಯ ಬಂತು? ಸೇಮ್ ಅಭಿಪ್ರಾಯ ಬಂತು. ಏನು ರಾಜೇಶ್ ಅವರು ಹೇಳಿದ್ರು ಅದೇ ಅಭಿಪ್ರಾಯ ಬಂತು. ಯಾವುದೇ ಕಾರಣಕ್ಕೂ ನಮ್ಮ ಇಂಜಿನಿಯರ್ಗಳು ಸಮೇತ ಅದರಲ್ಲಿ ನೋಟ್ ಹಾಕಿದ್ದಾರೆ. ಏನ್ ನೋಟ್ ಹಾಕಿದ್ದಾರೆ?
ಪಾಪ ರಾಜೇಶ್ ಅವ್ರಿಗೆ ಗೊತ್ತಿಲ್ಲ ಕಾಣ್ತದೆ.
Cannot be considered at the point of this without proper survey and identification as the office note of CMC pertaining to the file of applicant and other documents confirm that Norway Hotels and Resort has violated the setback, road margin and put compound illegally.
253616 253616. 6 ತಿಂಗಳು ವರ್ಷ.
ಅದು? ನಾರ್ವೆ ಹೋಟೆಲ್ ಹೇಳ್ತಿದ್ರಿ, ಯಾವ ಹೋಟೆಲ್ ಸರ್? ಈ ರಾಜ ಆಯ್ತು.
ಅದಾಯ್ತು, ಅದು ಪರ್ಮಿಷನ್ ಕೊಡೋದಿಲ್ಲ ಅಂತ ಹೇಳಿ ಆಯ್ತು.
ಈಗ ಈ ನಾರ್ವೆ ಹೋಟೆಲ್ದು ಲೀಗಲ್ ಒಪಿನಿಯನ್ ಪ್ರಕಾರ ಅವ್ರು ಸೆಟ್ ಬ್ಯಾಕ್ ಬಿಟ್ಟಿಲ್ಲ, ಕಾಂಪೌಂಡ್ ಅನ್ನು ನಮ್ಮ ಚರಂಡಿ ಎಲ್ಲ ಕಬ್ಜಾ ಮಾಡಿ ಹಾಕಿದ್ದಾರೆ, ಅವರು ಪೂರ್ತಿ ವೈಲೇಷನ್ ಮಾಡಿದ್ದಾರೆ ಅಂತ ಹೇಳಿ ಲೀಗಲ್ ಒಪಿನಿಯನ್ ಬಂದಿದೆ. ಅದಾದ ಮೇಲೆ ಅವರು ರಿನ್ಯೂವಲ್ ಮಾಡಿ ಕೊಡಿ ಅಂತ ಹೇಳಿದ ಮೇಲೆ ನೀವು ಪುನಃ ಅವರಿಗೆ ಏನು ಮಾಡ್ತೀರಿ? ಲೈಸೆನ್ಸನ್ನು ನೀವು ರಿನ್ಯೂವಲ್ ಮಾಡಿ ಕೊಡ್ತೀರಿ. ಆದರೆ ಪ್ಲ್ಯಾನನ್ನು ನೀವು ರಿನ್ಯೂವಲೇ ಮಾಡಿಲ್ಲ, ನೀವು ಸೈನೇ ಹಾಕಿಲ್ಲ, ಪ್ಲಾನ್ ಅನ್ನು ನೀವು ಅಪ್ರೂವ್ ಮಾಡಲಿಲ್ಲ. ಯಾಕೆ ಮಾಡಿಲ್ಲ ಅಂದ್ರೆ ಅಲ್ಲಿ ಲೀಗಲ್ ಒಪಿನಿಯನ್ ಇತ್ತು, ಕೊಡಬಾರ್ದು ಅಂತ.
ಅಲ್ಲ, ಪ್ಲಾನ್ ಅಪ್ರೂವ್ ಮಾಡಿಲ್ಲ ಅಂತ, ಆಸ್ ಪರ್ ಪ್ಲಾನ್ ಬಿಲ್ಡಿಂಗ್ ಇಲ್ಲ ಅಲ್ಲಿ.
Plan
as per plan building ಇಲ್ಲದಿದ್ದಾಗ ಆ ಪ್ಲಾನಿಗೆ ನಾನು ಸೈನ್ ಹಾಕ್ಲಿಕ್ಕೆ ಬರಲ್ಲ.
ಆಗ ಬಿಲ್ಡಿಂಗ್ ಪ್ರಕಾರ ವೈಲೇಷನ್ ಇದೆ. ಆಗ ವೈಲೇಷನ್ ಇದ್ರೆ ಕರೆಕ್ಟ್, ನಿಮ್ಮ ಮಾತು ಕರೆಕ್ಟ್ ಇದೆ.
ಪ್ಲಾನ್ ಇದ್ದಿದ್ರೆ ನಾನು ಕೊಡ್ತಿದ್ದೆ.
ಆಗ ಆಸ್ ಪರ್ ಪ್ಲಾನ್ ಪ್ರಕಾರ ಅಲ್ಲಿ ಬಿಲ್ಡಿಂಗ್ ಇಲ್ಲದಿರುವಾಗ ಏನ್ ಮಾಡಬೇಕು? ಅದನ್ನು ಒಡೆದು ತೆಗಿಬೇಕು. ನಾವು ಪರ್ಮಿಷನ್ ಅನ್ನ ರಿನ್ಯೂವಲ್ ಮಾಡಬಾರದು. ನಿಮ್ಮ ಮೇಲೆ ಯಾರು ಒತ್ತಡ ತಂದು ಮಾಡಿಸಿದ್ರು? ತುಂಬ ನಿಮ್ಮ ಮೇಲೆ ಪ್ರೆಷರ್ ಬಂದು ನಿಮ್ಮನ್ನ ಕಂಠನ ಇಕ್ಕಟ್ಟಿಗೆ ಸಿಲುಕಿಸಿ ಮಾಡಿಸಿದ್ರಲ್ಲ, ಇದನ್ನು ಇಮಿಡಿಯೇಟ್ ಈ ಲೈಸೆನ್ಸ್ ಅನ್ನು ತಡೆ ಹಿಡಿಬೇಕು ಆಯ್ತೆ. ಯಾಕಂದ್ರೆ ಪ್ಲಾನ್ ರಿನ್ಯೂವಲ್ ಮಾಡದ ಕಾರಣ ಲೈಸೆನ್ಸ್ ಕೂಡ ಅಸಿಂಧು ಆಗೋ ಕಾರಣ ಲೈಸೆನ್ಸ್ ಅನ್ನ ಅಧ್ಯಕ್ಷರೇ ಲೈಸೆನ್ಸ್ ಅನ್ನು ಕೂಡಲೇ ನಾರ್ವೆ ಹೋಟೆಲ್ದು ತಡೆ ಹಿಡಿಬೇಕು, ಮುಬಾರಕ್ ಹುಸೇನ್ ಅವ್ರದ್ದು ಸಮೇತ ರಿನ್ಯೂವಲ್ ಮಾಡಿ ಕೊಡಬಾರ್ದು ಹೇಳುವಂತ ನಿರ್ಣಯವನ್ನು ತೆಗಿಬೇಕು.